ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಎಲ್ಲರೂ ಕೂಡ ಆಸೆ ಇರುತ್ತೆ ಪಂಜಾಬಿಂದ ಹಸುಗಳನ್ನು ತಂದುಬಿಟ್ಟು ನಾವು ಕೂಡ ಹೈನುಗಾರಿಕೆ ಮಾಡಬೇಕು, ಚೆನ್ನಾಗಿ ಇಂಪ್ರೂವ್ ಆಗಬೇಕು, ಯಾಕಂದರೆ ಅಲ್ಲೇ ಹಸುಗಳು ಹೆಚ್ಚು ಹಾಲು ಕೊಡ್ತವೆ, ಹಾಲು ಕೊಟ್ಟರೆ ನಾವು ಕೂಡ ದಿನ ಏನಿಲ್ಲ ಅಂದರೆ ಐನೂರು ಸಾವಿರ ರೂಪಾಯಿ ದುಡಿಬೋದು ಒಂದೆರಡು ಹಸುವಿಂದ ಅಂತ. ನಿಮ್ಮ ಆಸೆ ಏನು ತಪ್ಪೇನಿಲ್ಲ, ಎಲ್ಲರೂ ಪ್ರತಿಯೊಬ್ಬರು ಆಸೆ ಪಡೋಂತೆ ನೀವು ಕೂಡ ಆಸೆ ಪಡ್ತೀರಿ. ಆದರೆ ಎಚ್ ಎಫ್ ಹಸುಗಳನ್ನು ಪಂಜಾಬ್, ಹರಿಯಾಣದಿಂದ, ಬಿಹಾರದಿಂದ ಯಾಕೆ ಹೆಚ್ಚು ತರ್ತಾರೆ ಇಲ್ಲಿಗೆ? ಅದು ಕಾರಣ ಫಸ್ಟ್ ತಿಳ್ಕೊಳ್ಳಿ. ಕಾರಣ ಇಷ್ಟೇ, ಎಲ್ರಿಗೂ ಗೊತ್ತಿರುವಂತೆ ಅಲ್ಲಿರುವಂಥ ಎಚ್ ಎಫ್ ಹಸುಗಳು ಅತಿ ಹೆಚ್ಚು ಹಾಲು ಕೊಡುತ್ತೆ ಅಂಥೇಳಿ. ಯಾಕಂದರೆ ಅಲ್ಲಿನ ವಾಸ ಪದ್ಧತಿ, ಅಲ್ಲಿನ ವಾತಾವರಣ, ಅಲ್ಲಿರುವಂಥ ಆಹಾರ ಪದ್ಧತಿ ಇವೆಲ್ಲವೂ ಕೂಡ ಅಲ್ಲಿನ ಹಸುಗಳು ಹೆಚ್ಚು ಹಾಲು ಕೊಡಲಿಕ್ಕೆ ಕಾರಣ ಆಗ್ತದೆ. ಪೂರೈಕೆಗೆ, ಹಾಲಿನ ಪೂರೈಕೆಗೆ ಹಸುಗಳಲ್ಲಿ ಅದು ಕಾರಣ ಆಗುತ್ತೆ. ಹಾಗಾಗಿ ಎಚ್ ಎಫ್ ಹಸುಗಳು ಪಂಜಾಬಿಂದ ಇಲ್ಲಿಂದ ಅತಿ ಹೆಚ್ಚು ತರಲಿಕ್ಕೆ ತಂದು ಕೆಲವರು ಮಾರಾಟನೂ ಮಾಡ್ತಾ ಇದ್ದಾರೆ, ಕೆಲವರು ಹಸು ರೈತರೇ ಹೋಗ್ಬಿಟ್ಟು ಹಸು ಖರೀದಿ ಮಾಡ್ಕೊಂಡು ಬರ್ತಿದ್ದಾರೆ. ನಾನು ಈ ಹಸು ಖರೀದಿ ಮಾಡ್ಕೊಂಡು ಬನ್ನಿ ತಪ್ಪೇನಿಲ್ಲ, ಆದರೆ ಹಸು ಖರೀ ಖರೀದಿ ಮಾಡಿಕೊಂಡು ನೀವು ಬರೋ ಸಂದರ್ಭದಲ್ಲಿ ಕೆಲವೊಂದು ಅಂಶಗಳನ್ನು ನೀವು ಗಮನಿಸಬೇಕಾಗ್ತದೆ. ಆ ಅಂಶಗಳನ್ನು ಕರೆಕ್ಟಾಗಿದ್ದರೆ ಮಾತ್ರ ಹಸುಗಳು ತನ್ನಿಲ್ಲ ತರಲಿಕ್ಕೆ ಹೋಗಬೇಡ್ರಿ. ನಾನು ಹೇಳುವಂಥದ್ದು ನನ್ನ ವೈಯಕ್ತಿಕ ಮಾಹಿತಿಯಲ್ಲಿ ಏನು ಅಂತ ಹೇಳಿದ್ರೆ, ಹೆಚ್ಚು ಶೀತ ವಾತಾವರಣ ಕಂಡುಬರುತ್ತೆ. ಅವ್ರೇನು ಫೀಡ್ ನೀವು ಹೇಳ್ತಿರಲ್ಲ, ನೀವು ಕ್ಯಾಟಲ್ ಫೀಡ್ ಏನೇ ಹಾಕಿದ್ರು ಕೂಡ ಪೇಣ, ಬೂಸ, ಹಿಂಡಿ ಅವರು ಕೂಡ ಅದನ್ನೇ ಹಾಕ್ತಾರೆ. ಆದರೆ ಹಸಿರು ಮೇವಲ್ಲಿ ಅವ್ರು ಹೆಚ್ಚು ಕೊಡ್ತಾ ಇರುವಂಥದ್ದು ಏನಂದರೆ ಈ ಕುದುರೆ ಮೆಂತೆ, ಬೇಲಿ ಮೆಂತೆನ ಅಲ್ಲಿ ಭಾಗದಲ್ಲಿ ಕೊಡ್ತಾರೆ. ಈ ಕೊಟ್ಟ ಸಂದರ್ಭದಲ್ಲಿ ಆ ಹಸುಗಳಿಗೆ ಅತಿ ಹೆಚ್ಚು ಹಾಲು ಉತ್ಪಾದನೆ ಕಾರಣ ಆಗುತ್ತೆ. ನೀವೇನು ಹಿಂಡಿ, ಬೂಸ ಇವೆಲ್ಲ ಇಡ್ತೀರಿ, ಇದರ ಫೀಡ್ ಕಾಸ್ಟ್ ಕಡಿಮೆ ಇರುತ್ತೆ ಅಲ್ಲಿ. ಅಂದರೆ ಅದು ಕೊಡುವಂಥ ಅಂಶ ಕಡಿಮೆ. ಕುದುರೆ ಮೆಂತೆ, ಬೇಲಿ ಮೆಂತೆ ಈ ಇದನ್ನು ಕೊಡ್ತಾರೆ. ಅಲ್ಲಿ ಸರ್ಸೋ ಅಂತ ಹೇಳ್ಬಿಟ್ಟು ಸೊಪ್ಪು ಇರುತ್ತೆ, ಅದನ್ನು ಕೊಡ್ತಾರೆ ಹೆಚ್ಚಾಗಿ ಪಂಜಾಬ್, ಹರಿಯಾಣ, ಬಿಹಾರ ಭಾಗದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಅದನ್ನು ನಾವು ಬಳಸೋದಿಲ್ಲ. ಹಾಗಾಗಿ ನಾವೇನು ಕರ್ನಾಟಕ ಅಂತನಲ್ಲ, ನಾವು ದಕ್ಷಿಣ ಭಾರತದವರು ಆದಷ್ಟು ಆ ಥರ ಹುಲ್ಲನ್ನು ನಾವು ಬೆಳೆಸೋದಿಲ್ಲ, ಕೊಡೋದು ಇಲ್ಲ ಹಸುಗಳಿಗೆ. ಅಲ್ಲಿ ಅಲ್ಲಿ ಆ ಹಸುಗಳಿಗೆ ಅದು ಕೊಡೋ ಕಾರಣನೇ ಅತಿ ಹೆಚ್ಚು ಹಾಲು ಉತ್ಪಾದನೆ. ಹಾಗಾಗಿ ಅಲ್ಲಿ ಇಪ್ಪತ್ತೈದು ಮೂವತ್ತು ಲೀಟ್ರ್ ಹಾಲು ಕೊಡುವಂಥ ಹಸು ನಮ್ಮ ಭಾಗಕ್ಕೆ ಬಂದಾಗ ಆಟೋಮೆಟಿಕ್ಲಿ ಹತ್ತು ಹನ್ನೆರಡಕ್ಕೆ ಬರುತ್ತೆ. ಈ ಮೇವು ನಾವು ಅಲ್ಲಿ ಕೊಡೋದಿಲ್ಲ. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಅಲ್ಲಿ ವೆದರ್ಗೆ ಶೀತ ಪ್ರದೇಶ ಎಷ್ಟಿದೆಯೋ ಮಧ್ಯಾಹ್ನದ ಬಿಸಿಲು ತಾಪಮಾನ ಹೆಚ್ಚಾದಂತೆ ಒಳಗೆ ಅವ್ರಿಗೆ ಅತಿ ಹೆಚ್ಚು ಫ್ಯಾನು, ಅತಿ ಫ್ರೀ ಆಗಿರುವಂಥ ಕೊಟ್ಟಿಗೆಗಳು ಇರ್ತವೆ. ಈ ಕಾರಣಕ್ಕೆ ಅಲ್ಲಿ ಹಸುಗಳು ಹೊಂದ್ಕೊಳ್ತವೆ. ಅವರು ಬಿಸಿಲಿಗೂ ಕೂಡ ಮೇಲಿಕ್ಕೂ ಕೂಡ ಅಲ್ಲಿಗೆ ಬಿಡ್ತಾರೆ. ತಣ್ಣನೆ ವಾತಾವರಣದಲ್ಲಿ ಬೆಳಿಗ್ಗೆ ಅವರು ಮುಂಜಾನೆ ಒಂದು ಏಳುವರೆ ಎಂಟು ಗಂಟೆಯಿಂದ ಎಲ್ಲ ರೆಡಿ ಮಾಡಿ ಹಾಲು ಕರೆದು ಹೊರಗೆ ಬಿಟ್ರಪ್ಪ ಅಂದರೆ ಹನ್ನೊಂದು ಗಂಟೆ ತನಕನೂ ಹಸುಗಳು ಅಲ್ಲಿ ಮೇಯ್ತವೆ. ಹೊರಗಡೆ ಮೇಯಿಸ್ಕೊಂಡು ಬರ್ತಾ ಮೇಯಿಸ್ಕೊಂಡು ಅಂತ ಅವ್ರು ಸುತ್ತಮುತ್ತಲು ತುಂಬಾ ಗ್ರೀನಿಶ್ ಆಗಿರೋ ಕಾರಣಕ್ಕೆ ಪಂಜಾಬ್ ಭಾಗದಲ್ಲಿ ಮೇಯ್ಕೊಂಡು ಆರಾಮಾಗಿ ಮನೆಗೆ ಬರ್ತವೆ ಕೊಟ್ಟಿಗೆಗೆ. ಮಧ್ಯಾಹ್ನದಿಂದ ಮತ್ತೇನಾಗುತ್ತೆ, ಕೊಟ್ಟಿಗೆಯಲ್ಲಿರೋ ತಂಪು ವಾತಾವರಣದಲ್ಲಿ ಇರ್ತವೆ. ಮತ್ತು ಸಂಜೆ ಹಾಲು ಕರೆಯೋ ಸಂದರ್ಭದಲ್ಲಿ ಅವು ಕಾಲು ಆಡಿಸ್ಕೊಂಡು ಬಂದು ಮತ್ತೆ ಒಂದು ಐದು ಗಂಟೆ ಅಥವಾ ಆರು ಗಂಟೆ ಸಂದರ್ಭದಲ್ಲಿ ಅವು ಕಾಲು ಆಡಿಸಿದ ನಂತರ ಹಸುಗಳಿಗೆ ಹಾಲು ಕರೀತಾರೆ. ಇದು ರುಟೀನ್ ಪಂಜಾಬಲ್ಲಿ ನಡೆಯುತ್ತೆ. ಆದರೆ ನಮ್ಮ ಭಾಗದಲ್ಲಿ ಹಾಗೆ ರುಟೀನು ಕೆಲವೊಂದು ಕಡೆಯಲ್ಲಿ ನಡೆಯುತ್ತೆ, ಇನ್ನು ಕೆಲವೊಂದು ನಡೆಯೋದಿಲ್ಲ. ಇಪ್ಪತ್ನಾಲ್ಕು ಗಂಟೆ ಕೊಟ್ಟಿಗೆಯಲ್ಲಿ ನಾವು ಕೂಡ ಹಾಕ್ತೀವಿ, ಅದೇ ಪ್ರಾಬ್ಲಮ್ ಆಗೋದು. ಪಂಜಾಬ್ನವರು ಪ್ಲಸ್ ಪಾಯಿಂಟ್ ಯಾಕೆ, ಹರಿಯಾಣದವರು ಬಿಹಾರದವ್ರು ಯಾಕೆ ಪ್ಲಸ್ ಪಾಯಿಂಟ್ ಹಾಲು ಉತ್ಪಾದನೆ ಅನ್ನೋದು ಇದೇ ಒಂದು ಕಾರಣಕ್ಕೆ. ನಮ್ಮಲ್ಲಿ ಯಾಕೆ ಹಾಗೆ ಆಗ್ತಾ ಇಲ್ಲ?
ಎಷ್ಟೋ ಜನ ಈಗ ಫೀಡನ್ನು ಪಂಜಾಬಿಂದ ತರಿಸ್ಬಿಟ್ಟು ಇಲ್ಲಿ ಸೇಲ್ ಮಾಡ್ತಿದ್ದಾರೆ. ಅಲ್ಲೇ ಇರುವಂಥ ಫೀಡ್, ಯಾವ್ಯಾವ ಹಸುಗಳು ಫೀಡ್ ಇದೆ ಅವೆಲ್ಲ ಫೀಡ್ಗಳನ್ನು ಇಲ್ಲಿ ತಂದು ಸೇಲ್ ಮಾಡ್ತಿದ್ದಾರೆ. ಸೇಲ್ ಮಾಡಲಿ, ಅಡ್ಡಿ ಇಲ್ಲ. ಆದರೆ ಅಲ್ಲಿಂದ ತರುವಂಥ ಹಸುಗಳು ಇಲ್ಲಿಗೆ ಬಂದಾಗ ಕನಿಷ್ಠ ಮೂರು ತಿಂಗಳಾದರೂ ಕೂಡ ಸೆಟ್ ಆಗಬೇಕು. ಅಲ್ಲಿನ ಮೇವು ಪದ್ಧತಿಗೆ ಇಲ್ಲಿನ ಮೇವು ಪದ್ಧತಿಗೆ ಸೆಟ್ ಆಗಬೇಕು. ಬಂದ ತಕ್ಷಣ ಎಲ್ಲ ಹಸುಗಳು ಮೇವು ತಿನ್ನೋದಿಲ್ಲ ನಿಮ್ಮ ಕೊಟ್ಟಿಗೆಯಲ್ಲಿ, ಅವು ಸೊರಗ್ತವೆ, ತುಂಬ ಮೂಲೆ ಗುಂಪಾಗ್ತವೆ. ಆ ನಂತರ ನೀವು ಅದು ರಿಕವರ್ ಮಾಡಿಕೊಂಡ್ರೆ ಮಾತ್ರ ಅದು ಎದ್ದೇಳ್ತವೆ, ಕೆಲವು ಸತ್ತೇ ಹೋಗ್ತವೆ ಹಸುಗಳು. ಹಾಗಾಗಿ ನಾನೇನು ಹೇಳಿರುವಂಥದ್ದು, ಇಲ್ಲಿ ಅಲ್ಲಿನ ಹಸು ತರುವ ಸಂದರ್ಭದಲ್ಲಿ ನನ್ನ ಸಜೆಷನ್, ನನ್ನ ವೈಯಕ್ತಿಕ ಸಲಹೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ನೀವು ಈಗ ಏಳು ಎಂಟು ತಿಂಗಳು ಗಬ್ಬ ಇರೋದಕ್ಕೆ ತರೋದಕ್ಕಿಂತ ಸ್ವಲ್ಪ ಮಣಕಗಳನ್ನು ನೀವು ಹೆಚ್ಚಾಗಿ ತಂದರೆ, ಚೊಚ್ಚಲ ಇರುವಂಥ ತಂದರೆ ಅಥವಾ ಪಡ್ಡೆಗಳು ತಂದರೆ, ಎರಡು ಹಲ್ಲು ಪಡ್ಡೆಗಳನ್ನು ತಂದರೆ ನೀವು ಇಲ್ಲಿ ಸರ್ವ್ ಮಾಡ್ಬೋದು. ಆ ಹಸುಗಳನ್ನು ನೀವು ಸಾಕೊಂಡು ಸಕ್ಸಸ್ ಆಗ್ಬೋದು. ಸಡನ್ಲಿ ಗಬ್ಬ ಧರಿಸುವಂಥವು ಅಲ್ಲಿಂದ ಇಲ್ಲಿಗೆ ಬರುವಷ್ಟೊತ್ತಿಗೆ ತುಂಬಾ ತುಂಬ ತುಂಬಾ ಸಫರ್ ಪಡ್ತವೆ. ಯಾಕಂದರೆ ಕರುಗಳು ಬೇಗ ಸೆಟ್ ಆಗ್ತವೆ. ಆದರೆ ಮೂರು ಸೂಲು ನಾಲ್ಕು ಸೂಲಿನ ಹಸುಗಳು, ಅಲ್ಲಿರುವಂಥ ಹಸುಗಳು, ಲ್ಯಾಕ್ಟೇಷನ್ ಹಸುಗಳು ಇಲ್ಲಿ ಸೆಟ್ ಆಗೋದು ಸ್ವಲ್ಪ ಕಷ್ಟ. ತರಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ, ಅದು ತಂದರೆ ಅದು ಹೇಗೆ ನಾವು ಬಳಸ್ಕೋಬೇಕು ಅನ್ನೋದನ್ನು ನೀವು ಗಮನಿಸಬೇಕು. ಸುಮಾರು ಜನ ಇದರಲ್ಲಿ ನೀವು ಫೇಲ್ಯೂರ್ ಆಗ್ತಾಯಿದ್ದೀರಿ. ಯಾಕಂದರೆ ನಾನು ಪಂಜಾಬ್ ಎರಡು ಸಾವಿರದ ಹದಿನೇಳರಲ್ಲಿ ಪಂಜಾಬಲ್ಲಿ ಹೋದ ಸಂದರ್ಭದಲ್ಲಿ ಅಲ್ಲಿ ಹೈನುಗಾರಿಕೆ ಹೇಗೆ ನಡೀತದೆ ಏನು ಇವೆಲ್ಲವೂ ಕೂಡ ಅಬ್ಸರ್ವ್ ಮಾಡಿದಾಗ ನಾನು ಕಂಡಂಥ ಅಂಶಗಳು ಇವು. ಸುಮಾರು ನಾನು ಕೂಡ ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಇವೆಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ದೀನಿ. ಕೆಲವರು ಇತ್ತೀಚಿನ ದಿನಗಳಲ್ಲಿ ನೀವು ನಂಬ್ತಾ ಇದ್ದೀರೋ ಗೊತ್ತಿಲ್ಲ, ಪಂಜಾಬ್ನವರು ನಮ್ಮ ದಕ್ಷಿಣ ಭಾರತಕ್ಕೆ ಬಂದು, ಅಂದರೆ ಕರ್ನಾಟಕ, ತಮಿಳುನಾಡು ಈ ಕಡೆ ಭಾಗದಲ್ಲಿ, ಆಂಧ್ರ ಭಾಗದಲ್ಲಿರುವಂಥ ಎಚ್ ಎಫ್ ಹಸುಗಳನ್ನು ಪಂಜಾಬ್ಗೆ ಒಯ್ತಾ ಇದ್ದಾರೆ. ಕಾರಣ ಯಾಕಂದರೆ ಇಲ್ಲಿರುವಂಥ ಉಷ್ಣತೆಗೆ ಶೀತ ಏನೆಲ್ಲ ಇದೆ ಇವೆಲ್ಲ ಸಮತಟ್ಟಾಗಿ ಹೊಂದ್ಕೊಳ್ತವೆ ಅನ್ನೋ ಕಾರಣಕ್ಕೆ ಅಲ್ಲಿ ಪಂಜಾಬ್ನವರು ಇಲ್ಲಿಂದ ಹಸುಗಳನ್ನು ಒಯ್ತಿದ್ದಾರೆ. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ. ಇದು ನಿಜವಾಗ್ಲೂ ಇದು ಒಯ್ತಿರುವಂಥದ್ದು ನಮ್ಗೆ ಆಶ್ಚರ್ಯ ತರುವಂಥ ವಿಚಾರ ಏನಿಲ್ಲ, ಸಹಜವಾಗಿ ಅವರು ರೈತರು ಮಾಡ್ತಿದ್ದಾರೆ. ಆದರೆ ನಾವಿನ್ನೂ ಕೂಡ ಪಂಜಾಬಿಂದಲೇ ಹಸುಗಳನ್ನು ತರಿಸ್ಬಿಟ್ಟು ಇಲ್ಲೇ ಸಾಕಬೇಕು, ಇಲ್ಲೇ ನಾವು ಹೈನುಗಾರಿಕೆ ಮಾಡಬೇಕು ಅನ್ನುವಂಥದ್ದು ಇದೆ. ನೀವು ಹೈನುಗಾರಿಕೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿಂದ ನೀವು ಹಸುಗಳನ್ನು ತರಬೇಕು ಅಂದರೆ ಕೆಲವೊಂದು ಅಂಶಗಳನ್ನು ನೀವು ಗಮನಿಸಬೇಕಾಗ್ತದೆ. ಆ ಅಂಶಗಳು ಏನಪ್ಪ ಅಂತ ಹೇಳಿದ್ರೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಒಂದು, ನೀವು ತರುವಂಥ ಕ್ಯಾ ದೊಡ್ಡ ದೊಡ್ಡ ಲಾರಿಗಳೇನು ಒಯ್ದು ತರ್ತೀರಿ, ಅದು ಅಲ್ಲಿಂದ ಇಲ್ಲಿಗೆ ಲೋಡ್ ಮಾಡ್ಕೊಂಡು ಬರ್ತಾಯಿದ್ದೀರಿ, ಕ್ಯಾಂಟರ್ಗಳಲ್ಲಿ ಹಾಕ್ಕೊಂಡು ಬರ್ತಾಯಿದ್ದೀರಿ. ಹಾಕ್ಕೊಂಬಂದುವಾಗ ಒಬ್ಬರು ಯಾರಾದರೂ ಒಬ್ಬರು ಅದ್ರಲ್ಲಿ ಇರಲೇಬೇಕು ಒಳಗೆ. ಹಸುಗಳು ಏನಾಗ್ತಾಯಿದೆ ಅಬ್ಸರ್ವ್ ಮಾಡಲಿಕ್ಕೆ ಇಪ್ಪತ್ತ್ನಾಲ್ಕು ಗಂಟೆನೂ ಕೂಡ ಒಬ್ಬನ ಇರಬೇಕಾಗ್ತದೆ. ಇಲ್ಲಿ ಬರುವಷ್ಟೊತ್ತು ಕೂಡ ಒಬ್ಬನು ರಾತ್ರಿ ಆದರೂ ಟಾರ್ಚ್ ಅಥವಾ ಲೈಟ್ ಹಿಡ್ಕೊಂಡು ನಿಂತ್ಕೋಬೇಕಾಗ್ತದೆ. ಕ ಪ್ರತಿ ಮೂರು ಗಂಟೆಗೆ ಒಂದು ಸತಿ ಅಥವಾ ನಾಲ್ಕು ಗಂಟೆಗೆ ಒಂದು ಸತಿನಾದರೂ ಕೂಡ ಹಸುಗಳನ್ನು ನೀರು ಕುಡಿಸುವಂಥದ್ದು ಅಥವಾ ಅಥವಾ ಮೇವು ಹಾಕುವಂಥದ್ದನ್ನು ಆಗಲಿ, ಕನಿಷ್ಠ ಒಂದು ನಾಲ್ಕರಿಂದ ಐದು ಗಂಟೆಗಾದರೂ ನಿಮಿಷಕ್ಕಾದರೂ ನೀರು ಕುಡಿಸುವಂಥದ್ದು ಹಾಕಬೇಕು. ಯಾಕಂದರೆ ಕ್ಯಾಂಟ್ರನಲ್ಲಿ ಹೀಟ್ ಜಾಸ್ತಿ ಇರುತ್ತೆ, ಗಾಳಿ ಆಡಲಿಕ್ಕೆ ಸ್ವಲ್ಪ ಕಡಿಮೆ ಜಾಗ ಇರುತ್ತೆ. ಆ ಕಾರಣಕ್ಕೆ ನೀರು ಮೇವು ಸಫಿಸೆಂಟಾಗಿ ಒಯ್ಯಬೇಕು. ಆಮೇಲೆ ಬೆಳಿಗ್ಗೆ ಸಂಜೆ ಆದರೆ ಮಧ್ಯಾಹ್ನ ತುಂಬ ಲೋಡೆಡ್ ಹಾಲಿತ್ತು ಅಂದರೆ ಹಾಲು ಕರೆಯುವಂಥದ್ದು ಇರಬೇಕು. ಇಲ್ಲ ಕೆಚ್ಚಲು ಬಾವು ಬಂದಿರುವಂಥದ್ದು ಇಲ್ಲಿಗೆ ಬಂದು ಹಸುಗಳು ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಕ್ಯಾಂಟೀನಲ್ಲಿ ಬರುವಾಗ ಎಲ್ಲಾದರೂ ಕುತ್ಕೊಳ್ತು ಹಸು ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಅಲ್ಲಿ ನಿಪ್ಪಲ್ಸ್ ಬೇರೆ ಹಸುಗಳು ತುಳಿದು ನಿಪ್ಪಲ್ಸ್ ಡ್ಯಾಮೇಜ್ ಮಾಡ್ತವೆ. ಇವೆಲ್ಲ ಅಂಶಗಳು ಗಮನಿಸ್ಕೊಂಡು ಬಂದರೆ ಮಾತ್ರ ನೀವು ಹಸುಗಳನ್ನು ತಂದು ಪಂಜಾಬಿಂದ ಇಲ್ಲಿ ಸಾಕೊಳ್ಳಿ, ಇಲ್ಲ ಸಾಕ್ಲಿಕ್ಕೆ ಹೋಗಬೇಡ್ರಿ ಅಂತ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ಹಸುಗಳನ್ನು ತಂದು ನೀವು ಹೈನುಗಾರಿಕೆ ಮಾಡಿಕೊಂಡು ಲಕ್ಷಾನುಗಟ್ಟಲೆ ದುಡ್ಡು ಹಾಕಿ ನೀವು ಲಾಸ್ ಮಾಡ್ಕೊಳ್ಳೋದಂದ್ರೆ ತುಂಬ ಕಷ್ಟ ಆಗುತ್ತೆ. ನೀವು ನೀವು ಅಲ್ಲಿಂದ ಪಂಜಾಬಿಂದ ಹತ್ತು ಹಸು ತಂದರೆ ಲಾಸ್ಟ್ ನಿಮಗೆ ಹತ್ತಕ್ಕೆ ಹತ್ತು ಉಳಿಬೇಕು, ಕನಿಷ್ಠ ಒಂದು ಫೇಲ್ಯೂರ್ ಆದರೂ ಒಂಬತ್ತು ಉಳಿಬೇಕು. ನೀವು ಎರಡು ಒಂದು ಉಳಿತು ಅಂದರೆ ನಿಮಗೆಲ್ಲವಂಥ ವೆಚ್ಚ ಎಷ್ಟಾಗುತ್ತೆ, ಇವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಪಂಜಾಬ್ನ ಆಹಾರ ಪದ್ಧತಿ, ಅಲ್ಲಿರೋ ವಾತಾವರಣ ನಮ್ಗೆ ಸೂಟ್ ಆದರೆ ಮಾತ್ರ, ಅಥವಾ ಆ ಥರ ತಂದ ನಂತರ ನಾವು ಅದನ್ನು ಕರೆಕ್ಟಾಗಿ ಅದೇ ಥರ ನಾವು ಸೂಟ್ ಮಾಡ್ಕೊತೀನಿ ಅಂದರೆ ಮಾತ್ರ ಇದಕ್ಕೆ ಇಂಥ ಸಾಹಸಗಳಿಗೆ ಕೈ ಹಾಕಿ. ನಾನು ಇದರಲ್ಲಿ dairy farm plus point ಗೆಟನ್ ಆಗಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಅಲ್ಲಿರುವಂಥ ಕೊಟ್ಟಿಗೆಗಳು, ವಿಶಾಲವಾದ ಕೊಟ್ಟಿಗೆ. ಅವರು ಕೊಟ್ಟಿರುವಂಥ ಕೊಟ್ಟಿಗೆ ಏನು ಅಂತ ಹೇಳಿದರೆ, ಒಂದು ಅಲ್ಲಿ ಕಾಲಾಡಿಸ್ಲಿಕ್ಕೆ ಅಂದರೆ ವಿಶಾಲವಾಗಿ ಆ ಹಸು ತಿರುಗಾಡಲಿಕ್ಕೆ ಜಾಗ ಇರುತ್ತೆ ಆ ಕೊಟ್ಟಿಗೆಯಲ್ಲಿ. ಅಷ್ಟು ದೊಡ್ಡ ಕೊಟ್ಟಿಗೆಗಳಿರುತ್ತೆ, ಅಷ್ಟು ದೊಡ್ಡ ಫೀಲ್ಡಲ್ಲಿ ಅವ್ರು ಕೊಟ್ಟಿಗೆಗಳನ್ನು ಮಾಡ್ತಾರೆ. ನಮ್ಮಲ್ಲಿ ತುಂಬ ಸಂಕುಚಿತ ಕೊಟ್ಟಿಗೆ ಇದ್ದು ಜಾಸ್ತಿ ನಾವು ಕಟ್ಟಾಕಿನೇ ನಾವು ಅದನ್ನು ನಾವು ಹಾಲು ತೆಗಿಬೇಕು ಅಥವಾ ಹಾಲು ಇಂಪ್ರೂವ್ಮೆಂಟ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಸಾಧ್ಯ. ಪಂಜಾಬ್ನವ್ರು ಇದನ್ನು ಬಳಸ್ತಾರೆ. ಆಮೇಲೆ ಸಿಮೆಂಟ್ ಕಡಿಮೆಯಲ್ಲಿ ನೆಲ ಹಾಸಿಗೆ ಹೊರಗಡೆ ಕಾಲಾಡಲಿಕ್ಕೆ ಮಣ್ಣೇ ಬಳಸೋದು, ಮ ಅಲ್ಲಿ ಮಣ್ಣಿನಲ್ಲೇ ಅದು ಕಾಲಾಡ್ಸೇ ಬರುತ್ತೆ. ಏನು ಕೊಟ್ಟಿಗೆಗೆ ಬಂದಾಗ ನಿಂತಾಗ ಕಟ್ಟುವ ಸಂದರ್ಭದಲ್ಲಿ ಮಾತ್ರ ಕೆಳಗೆ ಮ್ಯಾಟ್ ಇರುತ್ತೆ. ಹಾಗಾಗಿ ಪಂಜಾಬ್ನ ಹಸುಗಳಿಗೆ ಅಲ್ಲಿ ಕಾಲಾಡಿಸಿ ಅತಿ ಹೆಚ್ಚು ಹಾಲು ಕೊಡಲಿಕ್ಕೆ ಇದೇ ಕಾರಣ ಆಗಿರುವಂಥದ್ದು, ವಿಶಾಲವಾದ ಕೊಟ್ಟಿಗೆ ವ್ಯವಸ್ಥೆ. ಜೊತೆಗೆ ಅವರು ಸಿಂಧಿ ಸ್ಟೋನ್ ಕ ಸಾಲ್ಟ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅದಕ್ಕೆ ಸಿಂಧಿ ಸ್ಟೋನ್ ಸಾಲ್ಟ್ ಅಂತ ಹೇಳಿದ್ರೆ ಕಲ್ಲಿನ ಒಂದು ದೊಡ್ಡ ಗಾತ್ರದ ಉಪ್ಪದು, ಉಪ್ಪಿನ ಒಂದು ಕಲ್ಲು. ಆ ಥರ ಕಲ್ಲನ್ನು ಕೊಟ್ಟು ಆ ಒಂದು ಡೈಜೆಷನ್ಗೆ, ಹಸುಗಳು ಡೈಜೆಷನ್ಗೆ ಇಡ್ತಾರೆ. ಅಂದರೆ ಆ ಕಲ್ಲನ್ನು ಅವು ಏನು ಮಾಡ್ತವೆ, ನಾಲಿಗೆಯಿಂದ ನೆಕ್ಕೊಳ್ತವೆ. ಅದಕ್ಕೆ ಉಪ್ಪಿನಂಶ ಕೆ ಒಳಗೆ ಹೋಗೋ ಕಾರಣ ಅದಕ್ಕೆ ಡೈಜೆಷನ್ ಸಿಗುತ್ತೆ. ಅದು ಸಿಂಧಿ ಉಪ್ಪು ಅಂತಲೂ ಕೆಲವರು ಕರೀತಾರೆ. ಆ ಸಿಂಧ್ ಭಾಗದಲ್ಲಿ ಸಿಗೋ ಕಾರಣಕ್ಕೆ ಪಂಜಾಬಲ್ಲಿ ಅದು ಸಿಂಧಿ ಉಪ್ಪು ಅಂತ ಕರೀತಾರೆ. ನಮ್ಮಲ್ಲೂ ಕೂಡ ಕರ್ನಾಟಕದಲ್ಲೂ ಆ ಉಪ್ಪು ಸಿಗುತ್ತೆ. ಈ ಜಡಿಬೂಟಿ ಔಷಧಿಯನ್ನು ಮಾರಾಟ ಮಾಡ್ತಾರೆ, ಅವ್ರ ಹತ್ರ ಹೋಗಿ ಕೇಳಿದ್ರೆ ದೊಡ್ಡ ಗಾತ್ರದ ರಾಕ್ ಸ್ಟೋನ್ ಅಂತ ನಾವು ಕರಿತೀವಿ, ಕಲ್ಲು ಉಪ್ಪನ್ನು ಅವ್ರು ಕೊಡ್ತಾರೆ. ಅದು ಕೆಂಪು ಬಣ್ಣದ್ದು ಆ ಸಿಕ್ಕರೆ ತುಂಬ ಒಳ್ಳೆಯದು, ಯೂಸ್ ಮಾಡಿ. ವೈಟ್ ಬಣ್ಣದ್ದು ಕೂಡ ಸಿಗುತ್ತೆ, ಒಂಥರ ನೋಡಿದ್ರೆ ಕಲ್ಲು ಸಕ್ಕರೆ ಥರ ಕಾಣುತ್ತೆ. ಅದನ್ನು ಮನುಷ್ಯರು ಕೂಡ ಅದನ್ನು ಶುಗರ್ ಪೇಷಂಟು, ಬಿ ಪಿ ಪೇಷಂಟುಗಳನ್ನು ಅದನ್ನು ಊಟ ಆದ ನಂತರ ಸ್ವಲ್ಪನೇ ಅದನ್ನು ನೆಕ್ಕಿ ಇದು ನೋಡಿದ್ರೆ ಡೈಜೆಷನ್ ಬೇಗ ಆಗುತ್ತೆ ಅಂತ. ಹಾಗಾಗಿ ಹಸುಗಳಿಗೂ ಕೂಡ ದೊಡ್ಡ ದೊಡ್ಡ ಗಾತ್ರದ ಕಲ್ಲುಗಳನ್ನು, ಉಪ್ಪಿನ ಕಲ್ಲುಗಳನ್ನು ಅವ್ರು ಇಡ್ತಾರೆ. ಅದನ್ನೇ ಅದು ನ್ಯಾಚುರಲ್ ಸಿಗುವಂಥ ಉಪ್ಪು, ಅದು ರಾಕ್ ಸ್ಟೋನ್ ಅಂತ ನಾವು ಕರಿತೀವಿ, ಕಲ್ಲುಪ್ಪು. ಸೇಂದಿ ಉಪ್ಪು ಅಂತಲೂ ಕರಿತೇವೆ, ಸೇಂದಾಯಿ ಸಾಲ್ಟ್ ಅಂತಲೂ ಕರಿತೇವೆ, sendha Namak ಅಂತಲೂ ಕೂಡ ಹಿಂದಿಯಲ್ಲಿ ಪಂಜಾಬ್ನಲ್ಲಿ ಕರೀತಾರೆ, sendha Namak ಅಂತೇಳಿ. ಆನ್ಲೈನಲ್ಲೂ ಕೂಡ ಸುಮಾರು ಜನ ತರಿಸ್ಕೊಂಡು ಅದನ್ನು ಕೊಟ್ಟಿಗೆಗೆ ಇತ್ತೀಚಿನ ದಿನ ಕರ್ನಾಟಕದಲ್ಲಿ ಇಡ್ತಾ ಇದ್ದಾರೆ. ಕಾರಣ ಹಸುಗಳಲ್ಲಿರುವಂಥ ಪಚನಕ್ರಿಯೆ ಅಂದರೆ ತುಂಬ ಬೇಗ ಆಗ್ತದೆ, ಡೈಜೆಷನ್ ಬೇಗ ಆಗುತ್ತೆ, ಹಾಲು ಚೆನ್ನಾಗಿ ಕೊಡುತ್ತೆ, ಒಳಗೆ ಯಾವುದೇ ಪಿತ್ತಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿದ್ರೂ ಕ್ಲಿಯರ್ ಆಗುತ್ತೆ. ಇಷ್ಟು ಪಂಜಾಬ್ ಮತ್ತು ಕರ್ನಾಟಕದಲ್ಲಿ ಹಸು ಸಾಕಾಣಿಕೆಯಲ್ಲಿರುವಂಥ ಒಂದು ವ್ಯತ್ಯಾಸ ಕೆಲವೇ ಅಂಶಗಳನ್ನು ಹೇಳಿದ್ದೀನಿ, ಸುಮಾರು ಅಂಶಗಳಿದ್ದಾವೆ. ಇವೆಲ್ಲ ಅಂಶಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಈ ವಿಡಿಯೋನ ನಾಲ್ಕು ಜನಕ್ಕೆ ತಿಳಿಲಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಂದನೂ ಒಳ್ಳೇದು ಮಾಡಿಸ್ಲಿ. ಧನ್ಯವಾದಗಳು.